ಹೆಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Subscribe ಮಾಡಿ ಅಂತ ಹೇಳ್ತಾ, ನೀವು ಚೆನ್ನಾಗಿದ್ರೆ ಮಾತ್ರ ಮಾಡ್ರಿ, ಇಲ್ಲಾಂದ್ರೆ ಬೇಡ, ಅಷ್ಟೇ ಸಾಕು ನಮ್ಗೆ. ಮತ್ತೆ ನಾವು ನೋಡಿ Murudeshwar ಬಂದಿದ್ದೀವಿ ಸ್ಕೂಬಾ ಡೈವಿಂಗ್ ಮಾಡಿಕ್ಕೆ. ಮಾತ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಲೈಫ್ ಅಲ್ಲಿ ಮಾತ್ರ. ಫಸ್ಟ್ ಟೈಮ್ ನನ್ನ ಲೈಫ್ ಅಲ್ಲಿ ಸ್ಕೂಬಾ ಡೈವಿಂಗ್ ಆಡಿದ್ದು, ತುಂಬಾನೇ ಇಷ್ಟ ಆಯ್ತು ನಂಗೆ. ನಿಮ್ಗೂ ಅದ್ರ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದ್ರೆ ಇಲ್ಲೇ ಹಾಕಿರ್ತೀನಿ ನಾನು, ಕಾಂಟ್ಯಾಕ್ಟ್ ಮಾಡಿ. ನನ್ನ ಹೆಸರು ಹೇಳಿದ್ರೆ ನಿಮ್ಗೆ 100 ರೂಪಾಯಿ ರಿಯಾಯಿತಿ ಕೊಡ್ಬೋದು, ಕೊಡ್ತಾರೆ ಅನ್ಕೊಂಡಿದೀನಿ. ನನ್ನ ಹೆಸರು ಹೇಳ್ಬಿಟ್ಟು ಕೇಳಿ, santhu journey ಅಂತ ಬೇಕಾದ್ರೆ ಕೊಡ್ತಾರೆ. ಅದು ಬೀಚ್ ಅಲ್ಲಿ ಆಟ ಆಡ್ಕೋಣ ಅಂತ ಬಂದ್ವಿ. ಇಲ್ಲೇನೆ ಬೀಚ್ ಹತ್ರ ಬಂದ್ಬಿಟ್ಟು ನೋಡಿ, ನಾವು ಮಾರ್ನಿಂಗ್ ಬಂದು ದರ್ಶನ ಮಾಡೋದ್ರಿಂದ ನಮ್ಗೆ ಟೈಮ್ ಸಿಕ್ಕಾಪಟ್ಟೆ ಇತ್ತು. ಅದಕ್ಕೆ ಮಧ್ಯಾಹ್ನ ಸ್ವಲ್ಪ ಆಟಾಡ್ಕೋಣ ಅಂತ ಇಲ್ಲಿಂದ ಆಟಾಡ್ಕೋಣ ಅಂತ ಬಂದ್ವಿ. ಆಟಾಡ್ಕೊ ಹೋಗೋಣ ಅಂತ ಬರ್ತಿದಂಗೆನೆ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಒಳ್ಳೆ ವೆದರ್ ಅಲ್ಲೇ ಇತ್ತು ಮಾತ್ರ. ನಾವು ಬಂದಾಗ ಬಿಸಿಲು ಇರ್ಬೇಕು ಈ ತರ ಬಂದಾಗ. ಮತ್ತೆ ಅಲೆಗಳು ಚೆನ್ನಾಗಿ ಬರ್ತಾ ಇತ್ತು, ಖುಷಿ ಆಯ್ತು. ಮತ್ತೆ ತುಂಬಾ ದಿನ ಆಗಿತ್ತು ನಾವು ಬೀಚ್ ಬಂದು, ಯಾಕೆಂತಂದ್ರೆ ನಾವು 7 ಇಯರ್ಸ್ ಆಗಿತ್ತು ನಾವು ಬಂದಿ. ಅಂದ್ರೆ PUC time ಅಲ್ಲಿ ನಾವು ಬಂದಿದ್ದು ಇಲ್ಲಿಗೆ, ಮಂಗಳೂರು ಬೀಚ್ಗೆ ಮತ್ತೆ ಗೋವಾಗೆಲ್ಲ. ಅದೇ ಲಾಸ್ಟ್. ಇಲ್ಲಿ ನಾವು ಬಂದೇ ಇಲ್ಲ ಈ ಕಡೆ ಎಲ್ಲ. ನೋಡ್ತಾ ಇರ್ಬೋದು ಏನ್ ಸಖತ್ತಾಗಿದೆ ಅಂತ ಬೀಚ್ ಮಾತ್ರ. ಹೋಗಿ ಆಟ ಆಡೋಣ ಅನ್ಕೋತಿದೀವಿ, ಆದ್ರೆ ನಮ್ಮ ಫ್ರೆಂಡ್ಸ್ ಜೊತೆಗಿದ್ರಲ್ಲ ಅವ್ರನ್ನೂ ಕರ್ಕೊಂಡು ಹೋಗ್ತಾ ಇದೀನಿ. ಈಗ ನನ್ ಜೊತೆಲೇ ಇದಾರೆ. ಈಗ ಬನ್ನಿ ಅವ್ರನ್ನು ಮಾತಾಡಿಸ್ತೀನಿ, ನೋಡಿ ಯಾವ ತರ ಮಾತಾಡ್ತಾರೆ ಅಂತ. ಅವ್ರು ಬರಕ್ಕಿಂತ ಮುಂಚೆ ನಂಗೆ ಏನ್ ಇಷ್ಟ ಆಗಿದ್ದು ಅಂತಂದ್ರೆ, ಇಲ್ಲಿ ಮಂಗಳೂರು ಬೀಚ್ ಅಲ್ಲಿ ತುಂಬಾ ನೀಟ್ನೆಸ್ ಆಗಿ ಯಾವುದೇ ರೀತಿ ಗಲೀಜ್ ಮಾಡದೆ ನೀಟಾಗಿ ಇಟ್ಟಿದ್ದಾರೆ. ಅದ್ ನೋಡಿ ನಂಗೆ ತುಂಬಾನೇ ಖುಷಿ ಆಯ್ತು. ಅಲ್ಲಿ ಮೇಂಟೈನ್ ಮಾಡಿರೋದು thanks ಅಂತ ಹೇಳ್ತೀನಿ. ಯಾಕೆಂತಂದ್ರೆ ತುಂಬಾ ದೂರದಿಂದ ಬಂದು ನಮ್ಗೆ ಈ ತರ ಬಂದು ಆಟ ಆಡ್ಬೇಕಾದ್ರೆ ನಮ್ಗೆ ಒಂಥರ ಖುಷಿ ಆಗುತ್ತೆ ಈ ತರ ಬಂದು ನೋಡಿದಾಗ. ನೀವು ದೇವಸ್ಥಾನದಿಂದ ಬೆಳಗ್ಗೆ ಬಂದ್ರಿ ಅಂದ್ರೆ ನೀವು ಫ್ರೆಶ್ ಅಪ್ ಆಗಕ್ಕೆ ಮತ್ತೆ ನಿಮ್ಗೆ ಬಾತ್ರೂಮ್ ಹೋಗ್ಬೇಕು ಅಂತಂದ್ರೆ ನೋಡಿ, ಪಬ್ಲಿಕ್ ಟಾಯ್ಲೆಟ್ ಯಾವ್ದೇ ರೀತಿ ಅಮೌಂಟ್ ಕೊಡಂಗಿಲ್ಲ. ತುಂಬಾನೇ ನೀಟಾಗಿ ಮೇಂಟೈನ್ ಮಾಡಿದಾರೆ. ಹೋಗಿ ಅಲ್ಲೇ ಬೇಕಾದ್ರೆ ನೀವು ಸ್ನಾನ ಗೀನ ಮಾಡ್ತೀನಿ ಅಂದ್ರೆ ಅಲ್ಲೇ ಮಾಡ್ಕೋಬಹುದು, ಇಲ್ಲ ಶೌಚಾಲಯ ಉಪಯೋಗಿಸ್ತೀನಿ ಅಂದ್ರೆ ಅಲ್ಲೇ ಉಪಯೋಗಿಸ್ಕೋಬಹುದು. ನೀವು ಇದಕ್ಕೆ ಯಾವುದೇ ರೀತಿ ಹಣವನ್ನು ಪೇ ಮಾಡುವ ಅವಶ್ಯಕತೆ ಇರಲ್ಲ.
ಎಂಜಾಯ್ ಮಾಡ್ತಾರೆ ಗುರು ಅಂತ ಅಷ್ಟೇ. ಅಲ್ಲಿ ನೋಡ್ತಾ ಇದ್ರಲ್ಲ ದೇವಸ್ಥಾನ.
ಆ ದರ್ಶನ್ ನಾನು ಹೆಂಗ್ ಹಿಡ್ಕೊಂಡು ಹೋಯ್ತೀವಿ ಕೈ ನೀನೋ ಒಂದು ವಿಡಿಯೋ ತೆಗಿ ಸುಮ್ನೆ.
ಇನ್ನೊಂದ್ ಮಕ್ಕಳದು ಒಂದ್ ಎರಡಲ್ಲ ಅಣ್ಣ.
ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಏನಂತೆ ಫಸ್ಟ್ ನೀರ ಆಡೋದ್ ಬಂದ್ರಲ್ಲ, ಫೋಟೋ ಗಿಡ ಆಮೇಲೆ ಹೊಡ್ಕೊಳ್ಳೋದ. ಫಸ್ಟ್ ನೀರ ಆಡ್ಕೊ ಬರೋದ ಬಂದ್ರಲ್ಲ, ನಡ್ಕೊಂಡ್ ಹೋಗೋದಾ ಅಲ್ಲಿ ಗಂಟವೆ. ನಿಂಗೆ ಈಜು ಬರ್ತದಿಲ್ಲ?
ಇಲ್ಲ.
ಲವ್ ನಾನ್ ಬಿದ್ರೆ ನೀನ್ ಕಾಪಾಡ್ತೀನಿ, ಲವ್ ನೀನ್ ಬಿದ್ರೆ ನಾ ಕಾಪಾಡ್ತೀನಿ, ನಾನ್ ಬಿದ್ರೆ ಇವನ್ ಕಾಪಾಡ್ತೇನೆ, ನೀನ್ ಬಿದ್ರೆ ಯಾರ್ ಕಾಪಾಡ್ತಾರೆ?
ಇವನು ನೀನು.
ಯಾರು? ನಾನಂತೂ ಬರಲ್ಲಪ್ಪ, ಬಿದ್ರೆ ಸೈಲೆಂಟ್ ಬಿಡ್ತೀನಿ. ಇವನ್ ಯಾರ ಇವನು ಹೆಂಗಿರ್ಕೊ ಬರ್ತಾನ ನೋಡ್ಲಾ, ಒಳ್ಳೆ ಎದ್ರಾಗ ಆಗ್ಬಿಟ್ಟವ್ನೆ.
ಬಲ ಎದ್ರಕಬೇಡ, ವೈಕ್ಲಲ್ಲಿ ಗಂಡವೇ ಚಿಕ್ಕ ಐಕ್ಲೆ ಬಂದಾಗ ಅದ್ರ ಜೊತೆಗೆ ಆರ್ಬೇಕು ನೀನು, ಇಲ್ಲಾಂದ್ರೆ ಇದಾಗೋಯ್ತೆ. ಆರ್ಬೇಕು ಹೇಳ್ದೆ ತಾನೆ, ಆರ್ಬೇಕು ಅಂದ್ಕೊಂಡು ಅಲ್ಲಿ ಗಂಟ ಹೋಯ್ತವನೆ. ದೊಡ್ಡದಿದು ಆರ್ಬೇಕು.
ಈ ತರ ಸೈರನ್ ಹಾಕಿ ಆ ಕಡೆಯಿಂದ ಎಲ್ಲರನ್ನೂ ಕೂಗ್ತಾ ಇರ್ತಾರೆ, ತುಂಬಾ ದೂರ ಹೋದವ್ರನ್ನ ಮತ್ತೆ ಆ ಕಡೆ ಯಾಕೆ ಇದ್ ಮಾಡ್ತಿದ್ರ ಅಂತ. ಫುಲ್ ಖುಷಿ ಆಯ್ತು. ಯಾಕೆಂತಂದ್ರೆ ಸ್ವಲ್ಪ ಜನ ಮುಂದಕ್ಕೆ ಉತ್ಸವಕ್ಕೆ ಹೋಗ್ತಾ ಹೋಗ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಆ ಟೈಮಲ್ಲಿ ಅವರು ಕರ್ದಿ ಆ ಕಡೆ ಹೋಗ್ಬೇಡಿ ಈ ಕಡೆ ಬನ್ನಿ ಅಂತ ಹೇಳ್ತಾರೆ. ತುಂಬಾ ಅನೌನ್ಸ್ ಮಾಡ್ತಾರೆ ಒಂದ್ 5 ನಿಮಿಷಕ್ಕೂ. ಆತರ ಒಳ್ಳೇದು, ತುಂಬಾನೇ ಒಳ್ಳೇದು. ಯಾಕೆಂತಂದ್ರೆ ತುಂಬಾ ಜನ ಹೇಳೋ ಮಾತು ಕೇಳಲ್ಲ. ಆತರ ಹೋದಾಗ ಅವ್ರಿಗೂ ಒಂದು ಅವೇರ್ನೆಸ್ ಸಿಗುತ್ತೆ. ಇದು ಅರಬ್ಬಿ ಸಮುದ್ರದ ನೀರು. ಇಲ್ಲಿ ನೀವು ಟೇಸ್ಟ್ ಮಾಡ್ತೀನಿ ಅಂದ್ರೆ ನೀರು ಉಪ್ಪುಪ್ಪೆ ಹೊಡಿತದೆ. ಬೇಕಾದ್ರೆ ಬಂದಾಗ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ಉಪ್ಪುಪ್ಪೆ ಹೊಡಿಯೋದು. ಇಲ್ಲ ಅಂತಂದ್ರೆ ಹೇಳಿ ನೆಕ್ಸ್ಟ್ ಟೈಮ್ ಸಿಕ್ತಾಗ. ಸ್ಕೂಬಾ ಡೈವಿಂಗ್ ಬಂದ್ವಿ. ಸ್ಕೂಬಾ ಡೈವಿಂಗ್ ಬರ್ತಿರ್ಬೇಕಾದ್ರೆ ಸೈನ್ ಎಲ್ಲ ಹಾಕಿಸ್ಕೋತಾರೆ. ನಮ್ಗೆ ಹೆಲ್ತ್ ಇಶ್ಯೂ ಇದೆಯಾ ಏನು ಪ್ರತಿಯೊಂದು ಎಲ್ಲ ಕೇಳ್ಕೊತಾರೆ. ಎಲ್ಲ ಕೇಳ್ಕೊಂಡೆ ಮತ್ತೆ ನಮ್ಮ ಮನೆಯವ್ರ ಫೋನ್ ನಂಬರು ಮತ್ತೆ ಅವ್ರು ನಮ್ಗೆ ಏನಾಗ್ಬೇಕು ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ತಗೋತಾರೆ. ಹೋಗೋಕ್ಕಿಂತ ಮುಂಚೆನೆ ಬನ್ನಿ. ಅವರು ಬೆಳಗ್ಗೆ ಮಾರ್ನಿಂಗ್ ಹೋಗಿ ಬಂದಿರೋರು, ಬೆಳಗ್ಗೆ 8:30 8 ಗಂಟೆಗೆ ಹೋಗಿರೋದಂತೆ ಅವರು. ಅವ್ರು ಮಧ್ಯಾಹ್ನ 1 ಗಂಟೆಗೆ ಬಂದ್ರು. ನಾವು ಹೋಗಿದ್ದು 1 ಗಂಟೆ 1:30, ಬಂದಿದ್ದು ಸಂಜೆ 7:30ಲಿ. ತುಂಬಾನೇ ಲೇಟ್ ಆಗೋಯ್ತು. ಅಂದ್ರೆ 7 ಗಂಟೆಗೆ ನಾವು ಬಂದಿದ್ದು ಸಂಜೆ. ಎಲ್ಲ ಬಂದು ಆ ಕಡೆ ಎಲ್ಲ ವಿಡಿಯೋ ಯಾವಾಗ ಕಳಿಸ್ತೀವಿ ಅಂತ ಕೇಳಿ ಮಾತಾಡೋಷ್ಟ್ರಲ್ಲಿ 7:30 ಆಯ್ತು. ಅಲ್ಲಿಂದ ಬಂದು ಪುನಃ ನೋಡಿ ನಾವು ಈಗ ಹೋಗ್ತಾ ಇರೋದು. ಆಕ್ಚುಲಿ ಅವರು ಬರ್ತಾ ಇರೋದು. ಕೇಳಿದ್ರು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ, ಎಲ್ಲ ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಹೇಳ್ತಿದ್ರು. ನಮ್ಗೆ ಎಕ್ಸೈಟ್ಮೆಂಟ್ ಇತ್ತು ನಮ್ಗೆ ಫುಲ್ಲು ಮಾತ್ರ, ಹೆಂಗಾಗುತ್ತೆ ಏನಾಗುತ್ತೆ ಅಂತ ಫುಲ್ಲು ಕ್ಯೂರಿಯಾಸಿಟಿಲಿ ಇದ್ವಿ ಮಾತ್ರ, ಏನು ಹೆಂಗೆ ಕತೆ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ನಮ್ಮ ಬೋಟ್ ಬಂದಿರೋರು ದಾಂಡೇಲಿಗೆ ಹೋಗಿ ಬಂದಿರೋ ಅಂತದ್ದು. ಅವರು ಫುಲ್ಲು ಟೀಮು, ನಮ್ದು ಟೀಮ್ ಅಲ್ಲ. ನಮ್ಗೆಲ್ಲ ಲೈಫ್ ಜಾಕೆಟ್ ಕೊಟ್ಟು ಎಲ್ಲ ನೋಡ್ತಾ ಇದ್ರಲ್ಲ, ಲೈಫ್ ಜಾಕೆಟ್ ಕೊಟ್ಟು ಎಲ್ಲರಿಗೂ ಬೋಟಿಂಗ್ ಒಳಗಡೆ ಕುಂತ್ಕೊಳ್ಳಬೇಕು, ಒಳಗಡೆ ಕುಂತ್ಕೊತೀನಿ ನೀವು 100% ಲೈಫ್ ಜಾಕೆಟ್ ಹಾಕೊಳ್ಳೆ ಹಾಕೊಳ್ಳಿ ಅಂತ ಹೇಳ್ತಾರೆ. ಅವರು ಆಮೇಲೆ ಹಾಕೋತಾರೆ, ಸ್ಟಾರ್ಟಿಂಗ್ ಬಿಟ್ಟಿರ್ತಾರೆ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಏನು ಬೋಟ್ ಹೋಗಿರಲ್ಲ ಆ ಟೈಮಲ್ಲಿ ಅವ್ರು ಕುಂತಿರ್ತಾರೆ ಅಷ್ಟೇನೆ. ಮುಂದೆ ಹೋಗ್ತಾ ಎಲ್ಲರೂ ಕಂಪಲ್ಸರಿ ಹಾಕೊಳ್ಳೇಬೇಕು ಅಂದ್ರೆ ಎಲ್ಲರ ಕೈಲಿ ಹಾಕಿಸ್ತಾರೆ ಲೈಫ್ ಜಾಕೆಟ್. Netrani Island ನಾವು ಹೋಗ್ತಾ ಇರೋವಂಥದ್ದು 25 ಕಿಲೋಮೀಟರ್ ಇರುತ್ತೆ ನಿಮ್ಗೆ ಇಲ್ಲಿಂದ. ಅವ್ರು ಹೇಳಿದ್ದು 25 ಕಿಲೋಮೀಟರ್ ಇರುತ್ತೆ. ನೀವು ಬೋಟಿಂಗ್ ಅಲ್ಲೇ ಹೋಗ್ತೀರಾ ಅಲ್ಲಿ ಗಂಟನೂ. ತುಂಬಾನೇ ಸಖತ್ತಾಗಿರುತ್ತೆ. ನೀವು ನನ್ನ ಜೊತೆ ಬರ್ತಾ ಇದೀನಿ ಅಂತ ಫೀಲ್ ಮಾಡಿ, ಯಾಕೆಂದ್ರೆ ನಿಮ್ಗೂ ಅದೇ ರೀತಿ ಖುಷಿ ಇರುತ್ತೆ. ಮತ್ತೆ ಇಲ್ಲಿ ನಾವು ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಅಲ್ಲೇ ಫ್ರೆಂಡ್ ಆಗಿದ್ದು, ಅಂದ್ರೆ ತುಂಬಾ ಜನ ನನ್ನ ಹಿಂದೆ ಮುಂದೆ ಸೀಟ್ ಅವರೆಲ್ಲ ಒಂದಿಬ್ರು ಆಲ್ಮೋಸ್ಟ್ ಒಂದ್ ಐದಾರು ಜನ ಬೆಂಗಳೂರವರು, ಮತ್ತೆ ತುಂಬಾ ಜನ ಮೈಸೂರವರು ಒಂದಿಬ್ರು ಇದ್ರು. ತುಂಬಾ ಜನ ಹೊರಗಡೆಯಿಂದನೂ ಬಂದಿದ್ರು, ಬೇರೆ ಹೈದರಾಬಾದ್ ಇಂದನು. ನಮ್ಮ ಹಿಂದ್ಗಡೆ ಕುಂತಿರೋರು ಹೈದರಾಬಾದ್ ಇಂದ ಬಂದಿದ್ದೀನಿ ಅಂತ ಹೇಳ್ತಾ ಇದ್ರು. ಅವರು ಕೂಡ ಎಲ್ಲಾರು ಫ್ರೆಂಡ್ ಆದ್ರು, ಮಾಮೂಲಿ ಕ್ಯಾಶುವಲ್ ಆಗಿ ಮಾತಾಡ್ಕೊಂಡು.
ಯಾವ್ದಪ್ಪ ಅದು ಆಟೋ? ಏನ್ ಅಸ್ತಪ್ಪ ಅದೇ. ಅಲ್ಲೊಂದು ಹೋಯ್ತಾ ಸ್ಕೂಬಾ ಸ್ಪಿರಿಟ್ ಅಂತ ಅದೊಂದು. ಏನು ಕಾಣಿಸ್ತಾನೆ ಇಲ್ವಲ್ಲ. ಕಿತ್ತಾಕಿಲ್ಲ ಅದು, ನೀ ಕರೆಕ್ಟಾಗಿ ಹಾಕೊಂಡಿಲ್ಲ. ಕರೆಕ್ಟಾಗಿ ಹಾಕೋದು ಒಳಗೆ ಹಾಕೋ. ಬಡೇದ ಬಂದ್ಬಿಡ್ತೀರ ಕೆಂಪು ಕಣ್ಣಲ್ಲಿ. ಏಯ್, ಕರೆಕ್ಟಾಗಿ ಹಾಕೊಳ್ಳೋ ನೀಟಾಗಿ. ಆಮೇಲೆ ನಿಮ್ಮ ಅಮ್ಮಂಗ್ ನಾ ಏನ್ ಹೇಳಲೆ? ಕರೆಕ್ಟಾಗಿ ಹಾಕೋ, ಹಾಕೋ ನೀಟಾಗಿ. ಹಂಗಲ್ಲ ಕಣೋ, ಅಲ್ಲಿ ಟೈಟಾಗಿ ಕಟ್ಟಲ್ಲಿ. ಹಾ, ಹಂಗೆ. ಹಾ, ಕನ್ನಡ
Kannada, bro.
ಚೆನ್ನಾಗಿದ್ದೀರಾ?
No, it will be awkward. That's not.
ಹಾ, ಏ ನೋ, ಚೆನ್ನಾಗಿದ್ದೀರಾ?
It will be awkward.
How are you?
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ, ಚೆನ್ನಾಗಿದ್ದೀನಿ. I am fine. Okay.
Years, and then he left the office. Now I don't have the touch of speaking in.
Andhra, which place is beautiful place in Andhra?
Vizag, bro. You can go to Vizag.
Vizag.
If you go to Vizag, you can visit Araku.
ಹಾ,
Vizag Beach. There are few places there. And there will be temples all around. If you want, you can stop.
which temple famous in Vizag?
I don't know names.
ಬನ್ನಿ, ಬೋಟ್ ಹಿಂದೆ ಹೆಂಗ್ ಹೋಗ್ತಾ ಇದೆ ಅಂತ ನೋಡ್ಕೊ ಬರೋಣ. ಸುಮ್ ಕುಂತಿ ಕುಂತಿ ಬೇಜಾರಾಗ್ಬಿಟ್ಟಿತ್ತು ಮಾತ್ರ ಎಲ್ಲಾನು. ಬನ್ನಿ, ಹಿಂದೆ ಹೋಗಿದ್ ಬರೋಣ ಒಂದ್ ರೌಂಡ್.
ಯಾವ?
ಸಮುದ್ರ ಇದು ಯಾವ್ದೇ ಹೊಳೆ ಅಲ್ಲ, ಸಿಕ್ಕಾಪಟ್ಟೆ ನೋಡಿ ಏನ್ ಸಖತ್ತಾಗೈತೆ. ಹೋಗ್ತಾ ಇದ್ರೆ ಸುತ್ತಮುತ್ತ ನೀರು ಫುಲ್ಲು, ಎತ್ತಾಗ ನೋಡ್ತೀರಾ ಆ ಕಡೆ ಎಲ್ಲ ನೀರು, ಒಂಚೂರು ಇದಿಲ್ಲ ಮಾತ್ರ, ಭೂಮಿ ಇಲ್ಲ ಯಪ್ಪ. ಆದ್ರೆ ಒಂಥರ ಖುಷಿ ಒಂದ್ ಕಡೆ ಎಲ್ಲಾ ಹೋಗ್ತಾ ಇದೀವಿ ಅಂತ. ಆದ್ರೂ ಸ್ವಲ್ಪ ಸ್ವಲ್ಪ ಭಯ ಇತ್ತು, ಏನ್ ಜಾಸ್ತಿ ಏನ್ ಭಯ ಇರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇನೆ, ಸಿಕ್ಕಾಪಟ್ಟೆ ಏನ್ ಭಯ ಏನ್ ಇರ್ಲಿಲ್ಲ. ನೋಡ್ರಿ ಕೊನೆಗೂ ನೇತ್ರಾಣಿ ಇದೇ ನೋಡಿ, Netrani Island, ಸುತ್ತಮುತ್ತ ನೀರು ಮಾತ್ರ, ಐಲ್ಯಾಂಡ್ ಮಾತ್ರ ಸಖತ್ತಾಗಿದೆ. ಇಲ್ಲೇ ನಮ್ಗೆ ಸ್ಕೂಬಾ ಡೈವಿಂಗ್ ಆಡಿಸ್ತಿರೋದು. ನಮ್ಗೆ ಫುಲ್ ಎಕ್ಸೈಟ್ಮೆಂಟ್ ಆಗಿದೀನಿ ಗುರು. ಅದ್ರಲ್ಲಿ ಬೇರೆ ಫಸ್ಟ್ ನನ್ನ ಕರ್ಕೊಂಡೋಗಿ ಇಳಿಸ್ತಾ ಇದ್ರೆ ನೋಡಿ, ನಂಗೂ ಬೇರೆ ಸಿಕ್ಕಾಪಟ್ಟೆ ಭಯ ಇತ್ತು. ಫಸ್ಟ್ ಫಸ್ಟ್ ನನ್ನ ಇಳಿಸ್ತಾ ಇದ್ರು, ನನ್ಗಂತೂ ಫುಲ್ಲು ಯಪ್ಪ, ನಾನೇ ಫಸ್ಟ್ ಹೋಗ್ತಿದ್ದೆ. ನಂಗೆ ಅಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಎಲ್ಲಾರು ವಿಡಿಯೋ ಇಳ್ದಾಗೆಲ್ಲ ಒಳ್ಳೊಳ್ಳೆ ಪೋಸ್ ಕೊಟ್ಟಿದ್ರೆ ನಂಗೆ ಏನ್ ಕೊಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನೋಡಿ ಸ್ಟಾರ್ಟಿಂಗ್ ನನ್ನೇ ಇಳಿಸ್ತಾ ಇದಾರೆ, ಎಲ್ಲ ಆ ಕಡೆ ಈ ಕಡೆ ಆರ್ತಾ ಇದ್ರು. ಅಂದ್ರೆ ಮಾಮೂಲಿ ಸೇಫ್ಟಿ ಜಾಕೆಟ್ ಇರುತ್ತಲ್ಲ, ಅದಕ್ಕೋಸ್ಕರ ಆ ಕಡೆ ಈ ಕಡೆ ಆರ್ತಾ ಇದ್ರು. ನೋಡಿ ನನ್ನ ಕೂರ್ಸಿ ತೊಳ್ಬಿಡ್ತಾರೆ ಮಾತ್ರ. ಈಗ doctor power star Puneeth Rajkumar sir ಅವರು ಕೂಡ ಅಷ್ಟೇನೆ ಇಲ್ಲೇನೆ ಸ್ಕೂಬಾ ಡೈವಿಂಗ್ ಮಾಡಿದ್ರು.
हम नया काम स्टार्ट किया।
ನಂಗೆ ಇದೆಲ್ಲ ಕೇಳಿ ತುಂಬಾನೇ ಖುಷಿ ಆಯ್ತು. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, ಇಲ್ಲಿ ನಮ್ಗೆ ಫುಲ್ ಸ್ಟಾರ್ಟಿಂಗ್ ಒಂದ್ಸಲ ಏನೇನ್ ಮಾಡ್ಬೇಕು ಪ್ರತಿಯೊಂದು ಹೇಳ್ಕೊಟ್ಟಿರ್ತಾರೆ. ಯಾವ ಯಾವ ರೀತಿ ಮಾಡ್ಬೇಕು ಅಂದ್ರೆ ನಮ್ಗೆ ಫುಲ್ಲು ಅನ್ಕಂಫರ್ಟಬಲ್ ಫೀಲ್ ಆದಾಗ ಹೆಂಗೆ ಮೇಲ್ಗಡೆ ಹೋದಾಗ ಯಾವ ತರ ರಿಯಾಕ್ಟ್ ಮಾಡ್ಬೇಕು ಪ್ರತಿಯೊಂದು ಅವರೇ ಹೇಳ್ಕೊಡ್ತಾರೆ ನಮ್ಗೆ. ಅದೊಂಥರ ಖುಷಿ ಆಯ್ತು. ಎಲ್ಲಕ್ಕೂ ಒಂದೊಂದು ಕೋಡ್ ವರ್ಡ್ ಇದೆ, ಕೋಡ್ ವರ್ಡ್ ನಮ್ಗೆ ಹೇಳ್ದಾಗ ಅರ್ಥ ಆಗುತ್ತೆ. ಆದ್ರೆ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಫುಲ್ಲು ಹಾಕ್ತೀನಿ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ವಿಡಿಯೋದಲ್ಲಿ ನೋಡ್ಕೊ ಬರೋಣ ಬನ್ನಿ, ಯಾವ ರೀತಿ ಕೆಳಗಡೆ ಬಿದ್ದಿ ನಿಮ್ಗೆ ಒಳಗಡೆ ಮೀನು ಗೀನು ಎಲ್ಲಾ ತೋರಿಸ್ತೀನಿ. ಸೇಮ್ ಏನ್ ಯಾವ ತರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂದ್ರೆ ಅಕ್ವೇರಿಯಂ ಒಳಗಡೆ ಹೋದಂಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಮಾತ್ರ, ಫುಲ್ಲು ಸಖತ್ತಾಗಿರುತ್ತೆ. ನೋಡಿ ಫ್ರೆಂಡ್ಸ್ ವಿಡಿಯೋನ ಕೊನೆಗಂಟು.
ನೋಡಿ ಬ್ರೋ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ಆಗಿ.
ಬಾಯಲ್ಲೇ ಉಸಿರಾಡ್ಬೇಕು, ಮೂಗಲಂತೂ ಉಸಿರಾಡಕ್ಕಾಗಲ್ಲ ಟೈಮಲ್ಲಿ. ನೋಡ್ತಾ ಇದ್ರಲ್ಲ, ಒಳಗಡೆ ಹೋದಾಗ್ಲೂ ಅಷ್ಟೇ ಬಾಯಲ್ಲೇ ಉಸಿರಾಡ್ಬೇಕು, ಮೂಗಲಂತೂ ಉಸಿರಾಡಕ್ಕಾಗಲ್ಲ. ಅದಕ್ಕೇನೆ ಅವರು ಅದು ತೆಗ್ಸ್ಬಿಟ್ಟಿದ್ದು. ನೋಡಿ ಬಾಯಲ್ಲಿ ಉಸಿರಾಡ್ತಾ ಇದೀನಿ, ಮೂಗಲಂತೂ ಉಸಿರಾಡಕ್ಕಾಗಲ್ಲ ಟೈಮಲ್ಲಿ.
ಓಕೆ.
ದೇವ್ರಿಗೆ ಫಸ್ಟ್ thanks ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆ ಲೈಫಲ್ಲಿ ಫಸ್ಟ್ ಟೈಮ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಈ ತರ ಎಕ್ಸ್ಪೀರಿಯನ್ಸ್ ನಾನು ಲೈಫಲ್ಲಿ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು. ಆದ್ರೂ ನಂಗೆ ಖುಷಿ ಆಗೋದೆ ಫುಲ್ಲು. ಒಳ್ಳೆ ಅಕ್ವೇರಿಯಂ ಒಳಗಡೆ ನಮ್ಮನ್ನ ಬುಟ್ಟಂಗ್ ಆಗುತ್ತೆ. ಒಳಗಡೆ ಎಲ್ಲ ಮೀನ್ ಪಕ್ಕದಲ್ಲೇ ಹೋಗ್ತವೆ, ಆದ್ರೆ ಮುಟ್ಟಕ್ಕಾಗಲ್ಲ, ಹೊಂಟೋಗ್ತವೆ. ಏನ್ ಸಖತ್ತಾಗಿರುತ್ತೆ ಅಂದ್ರೆ ಒಳ್ಳೆ ಫೀಲ್ ಬಂತು ನಿಜವಾಗ್ಲೂ. ಒಳಗಡೆ ಫುಲ್ ಎಕ್ಸೈಟ್ಮೆಂಟ್ ಆಗಿದೆ ಮಾತ್ರ. ನಂಗೆ ಖುಷಿ ವಿಷಯ ಏನಂತಂದ್ರೆ, ಒಂದ್ಸಲ ಕೆಳಗಡೆ ಹೋದನು ಮೇಲ್ಗಡೆ ಹೋಗ್ತೀನಿ ಅಂತ ಹೇಳನೇ ಇಲ್ಲ ನಾನು. ಅದೊಂದ್ ನಂಗೆ ತುಂಬಾನೇ ಖುಷಿ ಆಯ್ತು. ಯಾಕೆಂತಂದ್ರೆ ತುಂಬಾ ಜನ ಮಧ್ಯ ಮಧ್ಯೆ ಮೇಲ್ಗಡೆ ಬಂತು ಬರ್ತಾ ಇದ್ರು, ನಾನ್ ನೋಡ್ದೆ. ನಾ ಹೋಗಿದ್ ಬಂದ್ಮೇಲೆ ಅದೊಂದ್ ರೀತಿ ಖುಷಿ ಆಯ್ತು ನನ್ಗೆ. ನಮ್ ಜೊತೆಗೇನೆ ಒಬ್ರು ಇರ್ತಾರೆ, ಜೊತೆಗೆ ಇದ್ದು ಇತ್ತು ಏನಾರು ಆಯ್ತು ಅಂತ ಹೇಳಿದ್ರೆ ಅವರು ನಮ್ಗೆ ಸಿಂಬಲ್ಗಳು ಹೇಳ್ತಾರೆ. ಸಿಂಬಲ್ ತೋರಿಸಿದಾಗ ಅವರು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾರೆ. ಮತ್ತೆ ನಾನು ಅದು ವಿಡಿಯೋ ಹೆಂಗ್ ಬಂತು ಅಂತಂದ್ರೆ, ಒಬ್ರು ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ವಿಡಿಯೋ ಮಾಡ್ಕೊಂಡು ಹೋಗಿ ಆಮೇಲೆ ನಮ್ಗೆ ಕಳ್ಸ್ಕೊಡ್ತಾರೆ ಅದನ್ನ. ಆ ತರ ಇದಿರುತ್ತೆ. ತುಂಬಾನೇ ಖುಷಿ ಆಯ್ತು. ನೀವು ಒಂದ್ಸಲ ನೇತ್ರಾಣಿ ಇದಕ್ ಬಂದು ಒಂದ್ಸಲ ಟ್ರೈ ಮಾಡಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು ಇಲ್ಲೇ ಒಂದ್ಸಲ ಸ್ಕೂಬಾ ಡೈವಿಂಗ್ ಮಾಡ್ಬಿಟ್ಟು ಹೋಗಿದ್ರು. ಗಂಧದ ಗುಡಿಲಿ ಮಾಡಿದಾರಲ್ಲ, ಅದು ಇಲ್ಲೇ ಅಂತ ಹೇಳಿದ್ರು. ತುಂಬಾನೇ ಖುಷಿ ಆಯ್ತು. ನೀವು ಒಂದ್ಸಲ ಬಂದ್ರೆ ಟ್ರೈ ಮಾಡಿ ಲೈಫಲ್ಲಿ ಇವೆಲ್ಲ.